ಹಲೋ ಎವ್ರಿವನ್, Mahashivratri ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಗೆ ಗೊತ್ತಾ ಮಹಾಶಿವರಾತ್ರಿಯನ್ನ ಯಾಕೆ ಆಚರಿಸ್ತಾರೆ ಅಂತ? ದೇಶಾದ್ಯಂತ ಶ್ರದ್ಧಾ ಭಕ್ತಿಯಿಂದ ಆಚರಿಸ್ತಾರೆ. ವರ್ಷಕ್ಕೆ ಒಮ್ಮೆ ಬರುವಂತ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಿಂದ ಮಹಾಶಿವರಾತ್ರಿ ಆಚರಣೆಯನ್ನ ಮಾಡಲಾಗುತ್ತೆ. ಶಿವರಾತ್ರಿ ಭಗವಾನ್ ಶಿವನಿಗೆ ಅತ್ಯಂತ ಪ್ರಿಯವಾದಂತಹ ದಿನ. ಮಹಾಶಿವರಾತ್ರಿ ಮಾಘ ಬಹುಳ ಚತುರ್ದಶಿಯ ರಾತ್ರಿ ಶಿವ ಪಾರ್ವತಿ ದೇವಿಯನ್ನ ವರಿಸಿದಂತಹ ಶುಭ ದಿನ. ಅಂದಿನ ರಾತ್ರಿ ದೇವಾನುದೇವತೆಗಳೆಲ್ಲರೂ ಜಾಗರಣೆ ಮಾಡುವ ಮೂಲಕ ಗಿರಿಜಾ ಕಲ್ಯಾಣ ವೀಕ್ಷಿಸಿ ಶಿವ ಪಾರ್ವತಿಯರಿಬ್ಬರನ್ನು ಪೂಜಿಸಿದಂತಹ ದಿನ. ಆ ದಿನವನ್ನ ಜಾಗರಣೆ ದಿನ ಅಂತ ಕೂಡ ಕರೀತಾರೆ. ಇದೆಲ್ಲ ಕಾರಣದಿಂದಾಗಿ ಮಹಾಶಿವರಾತ್ರಿ ಆಚರಣೆಯನ್ನ ತುಂಬಾ ವಿಶೇಷವಾಗಿದ್ದು ಶಿವ ಭಕ್ತರು ಶಿವನನ್ನ ಪೂಜಿಸಲು, ಅಭಿಷೇಕ ಮಾಡಲು ಮತ್ತು ರುದ್ರಾಭಿಷೇಕ ಹಾಗೂ ಭಗವಂತನ ಆಶೀರ್ವಾದ ಪಡೆಯಲು ವಿವಿಧ ಶಿವ ಮಂತ್ರಗಳನ್ನ ಪಠಿಸಿ ರಾತ್ರಿ ಇಡೀ ಎಚ್ಚರವಾಗಿರುತ್ತಾರೆ. ಭಕ್ತರಿಗೆ ಆಧ್ಯಾತ್ಮಿಕ ಜಾಗೃತಿ ಮತ್ತು ಮುಕ್ತಿಯನ್ನು ಪಡೆಯಲು ಇದು ಪರಿಪೂರ್ಣವಾದಂತಹ ದಿನವಾಗಿದೆ.